Voice of Puttur ಒಂದಿಪುನ ಮಾತಾ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಇನಿ ಉಬಾರ್ದ ವಿಜಯ ವಿಕ್ರಮ ಜೋಡುಕರೆ ಕಂಬಳಡುಲ್ಲ. ನಮ್ಮೊಟ್ಟಿಗೆ ಇತ್ತೆ ಉಲ್ಲೇರು ಯುವ ಅನುಭವಿ ಓಟಗಾರರಾಯನ ಅಂಚಿನ kakkepadav Perngal Krithik ಗೌಡೇರೆ. ಕೃತಿಕ್ ಗೌಡ್ರೆ, ನಮಸ್ಕಾರ. ಎಂಚ rapid round ready ಇಲ್ಲಾರ?
ನಮಸ್ತೆ. ತೊಂದರೆ ಹಾ, ರೆಡಿ ಇಲ್ಲ.
ಕೆಲವು ಕ್ವಶನ್ಸ್ ಕೇನ್ವ.
ಓಕೆ.
ಪನ್ಲೆ, ಇರ್ನ ಸುರುತ್ತ ಇರುವವು ಇರ್ ಗಿಡ ಏನ?
ಯಾನ್ ಜೈತುಲಾಡ್ ಬುಡ್ಕೆದಾಡಿ ಬೊಕ್ಕ ಎಂಕ್ಲ ಇಲ್ಲಲ್ದ ಬೊಲ್ಲೆ.
ಹಾ, ಇರ್ನ ಮೂಜಿ ಫೇವರೇಟ್ ಏರು ಪನ್ಪುಂಡ ಅವು?
ಆ, ಜೈತುಲ್ನಾಡ್ದ ಒಣ್ಣು ಬೊಕ್ಕ ಕುಂಜಿ ಬೊಕ್ಕ ಚೆನ್ನೆಲ ಗುಂಡುಲ.
ಹಾ, ಗುಂಡುಲ. ಇರ್ನ ಮೂಜಿ ಫೇವರೇಟ್ ಟೀಮ್ ಕಂಬ್ಳದ?
ಒಂಜಿ ಜೈತುಲ್ನಾಡೆ, ಬೊಕ್ಕ ಒಂಜಿ ಕಕ್ಕೆಪದವು ಪೆರಂಗಾಲಿ, ಬೊಕ್ಕ ಒಂಜಿ ಎರ್ಮಾಲ್.
ಹಾ, kakkepadav ಮೊಗಂಜಿ. ಹಾ, ವಾ ಯಜಮಾನ್ರಿ ಇರೆಗ್ ಇಷ್ಟ?
ಎಂಕ್ ಮಾಲಕಲ್ಲೇರಿ ಭರತನ್ನಿ.
ಮಳಕಲ್ಲೇರಿ.
ಭರತ ಭರತ್ ಶೆಟ್ರು.
ಹ್ಮ್ ಇರು ಫಿಲ್ಮ್ ಪೂರ ತೂಪರ?
ಆ ಕಮ್ಮಿ ತೂಪ.
ಕಮ್ಮಿ. ವಾ ಹೀರೋ ಇಷ್ಟ ಇರೆಗ್?
ಹೀರೋ ಹೀರೋ ಪಂಡ ಪೂರಲ ಒಂಜೆ ಲೆಕ್ಕ.
ಪೂರ ಒಂಜೆ ಲೆಕ್ಕ.
ಹ್ಮ್ ಹೀರೋಯಿನ್ ಆತೆ.
ಹೀರೋಯಿನ್? ಆತೆ.
ಆತೆ, ಮೂವಿ ಪೂರ ಕಮ್ಮಿ ತೂಪ.
ಇರೆಗ್ kambala ಪಂಡದ ಅದು ಒಂಜಿ ವರ್ಡ್ ಪನ್ಪುಂಡ?
kambala ಪಂಡ ಆ, ಒಂಜಿ ಕ್ರೀಡೆ.
ಕ್ರೀಡೆ.
ಆ ಒಂಜಿ ಆ, ವಾರದ ನಡುಟು ಏನ ಟೆನ್ಷನ್ ಇತ್ರಲ್ಲ ಕಂಬ್ಳಡ್ ಖುಷಿ ಆಪುಂಡು.
ಹಾ, ಅತ್ತೆ ಇರ್ನ ಮನಸ್ಸಿಗೆ ಕಂಬಳ ಪಂಡನ ಮನಸ್ಸಿಗೆ ಸಡನ್ ಅದು ದಾದ ಇತ ಲವ್ ಅಂಚ ಪೂರ ಅಂಚ ದಾದ?
ಆ ಆ ಅಂಚ kambala ಪಂಡ ಅವೇ ಲವ್ವೇ.
ಲವ್.
ಹ್ಮ್ ಖುಷಿ ಆಪುಂಡು kambala.
ಖುಷಿ ಇತ್ತೆ ಬರ್ಪುನ ಯುವಕರಿಗೆ ದಾದ ಪನ್ಪರ್?
ಹ್ಮ್ ಇತ್ತ ಬರ್ಪುನ ಯುವಕರೇ ಆತೆ, ಜಾಸ್ತಿ ಅವ್ರು ಗಿಡ ಬಲ್ಲಿ ಲೆಕ್ಕದೇರು ಗಿಡ ಅವಡು ಅಂಚ.
ಹಾ, ಫೇವರೇಟ್ kambala ಈತ ತುಳುನಾಡು ಈತ kambala ಪುಂಡ ಐಟ್ ಇರೆಗ್ ಫೇವರೇಟ್ kambala ಒಲ್ಪದ?
ಬೆಂಗಳೂರು kambala.
ಬೆಂಗಳೂರು ಕಂಬಳದ ಇರೆಗ್ ಫೇವರೇಟ್ ಆತ.
ಹಾ, ಫೇವರೇಟ್ ಆತ.
ಗಿಡವನಾರಡ ಏರು ಫೇವರೇಟ್?
ಗಿಡವನಾರ ಬೇರೆ ಆ, ನಿಶಾಂತ್ ಶೆಟ್ರು.
ಓಕೆ, ಬನ್ನಿ. ಓಕೆ, ಕಮೆಂಟೇಟರ್ಸ್ ಮಸ್ತ್ ಜನಕ್ಲು ಉಲ್ಲೇರು, ಹೊಸ ಹೊಸ ಬೇರುಲ್ಲೆ, ಪರಕಾಲಾಡ್ ದಿಪ್ಪುನಕ್ಲು ಉಲ್ಲೇರು.
ಆತೆ. ಹಾ,
ಏರ್ ಫೇವರೇಟ್ ಐಟ್?
ಕಂಗಿನವನ ವಿಜಯನ್.
ವಿಜಯ್.
ಹಾ, ಕ್ರಿಕೆಟ್ ತೂಪ.
ಕ್ರಿಕೆಟ್ ತೂಪರ ಏರು? ಹಾ, ಏರ್ ಇಷ್ಟ ಇರೆಗ್?
ಹಾ, ಕೊಹ್ಲಿ.
I P L ತೂಪರ?
I P L ಇಜ್ಜಿ, ತೂತುಜಿ ಇಜ್ಜಿ.
ಇರ್ನ ಫಸ್ಟ್ ಕಂಬಳದ ಪ್ರೈಸ್ ಸ್ವಲ್ಪ?
ಆ, ನಾವ್ರ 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 kambala ಬಂಟ್ವಾಳ.
ಹಾ, ನಾವು kambala ವೃತ್ತಿನ ಪ್ರವೃತ್ತಿನ?
ಬೇತೆ ಬೇಲೆಲ್ಲ ಮಂತೊಂದಿಪ್ಪ ಪಂಡ ಇತ್ತ ಕಾಲೇಜ್ ಮಂತದಲ್ಲ ತಾ ಅಂಚ kambala ಶನಿವಾರ ಆದಿತ್ಯವಾರ.
ಧನ್ಯವಾದ. ಆವು ಕೃತಿಗರೆ ಈತು ಪೊರ್ತು ಪಾತೆರ್ದ್ ರ್ಯಾಪಿಡ್ ಫೈರ್ ಎಂಗ್ಲ ನೋಡಿ ಪಾತೇರ್ಯಾರು. ಎಂಗ್ಲನ ಚಾನೆಲ್ ದ ಪರವಾದ, ವೀಕ್ಷಕರನ ಪರವಾದ ಇರೆಗ್ ಧನ್ಯವಾದ.
Okay, thank you.